MLC Thimmaiah ಇದೊಂದು ಪೇಮೆಂಟ್ ಗಿರಾಕಿ, ಬಹುಶಃ ಪೇಮೆಂಟ್ ಹೊಡೆದು MLC ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾರೆ.
ಪೇಮೆಂಟ್ ಗಿರಾಕಿ ಭಾಸ್ಕರ್ ಪ್ರಸಾದ್ ಅವರೇ. ಯಾಕೆಂತಂದ್ರೆ ಈಗ ಹಿಂದೆ ಎಲ್ಲ ಅವ್ರು ಏನೇನು ಮಾಡಿದಾರೆ ಗೊತ್ತಿದೆ. ಈಗ ತಿಮ್ಮಯ್ಯನವರು ಜನಗಳಿಂದ ಆಯ್ಕೆ ಆಗಿರುವಂಥವ್ರು. ಸೊ ತಿಮ್ಮಯ್ಯನವ್ರ ವಿರುದ್ಧ ಮಾತಾಡೋದಿದೆಯಲ್ಲ, ಅದು ಎಚ್ಚರಿಕೆಯಿಂದ ಭಾಷೆ ಹಿಡಿತಾ ಇರಬೇಕು ಮತ್ತು ಆ ಪರಿಜ್ಞಾನ ಇರಬೇಕು.
ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ಕಣ್ಣಲ್ಲಿ ನೀರಲ್ಲ, ರಕ್ತ ಹರಿಯುವಂತ ಕೆಲಸವನ್ನ ಮಾಡ್ತೀವಿ.
ಈ ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವರು ಬಿಜೆಪಿ ಏಜೆಂಟ್ಗಳಾಗಿ ಇವರೇ ಪೇಮೆಂಟ್ ಗಿರಾಕಿಯಾಗಿದ್ದಾರೆ. ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವರು ಬಿಜೆಪಿ ಏಜೆಂಟ್ ಆಗಿ ಒಬ್ಬ ಪೇಮೆಂಟ್ ಗಿರಾಕಿಗಳಾಗಿದ್ದಾರೆ.
ತಿಮ್ಮಯ್ಯವರು ಅವರು ಆಗರ್ಭ ಶ್ರೀಮಂತರು. ಅವರು ಏನ್ ಹೇಳಿ, ದೇವರಾಜ ಅರಸು ಕಾಲದಿಂದನೇ ಅವ್ರು ಅವ್ರ ಹತ್ರ ಬೇಸ್ ಸಲ್ಲಿಸ್ಕೊಂಡು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದಂಥವ್ರು ಇವರು. ಅವರ ಗರಡಿಲಿ ಅವ್ರ ಕಾರಲ್ಲಿ ಬೆಳೆದಂತ ಒಬ್ಬ ವ್ಯಕ್ತಿ ಈ ರೀತಿ ಇವರು ತಿಮ್ಮಯ್ಯನವರು ಯಾವ ರೀತಿ ಇವರು ಇದಾಗಕ್ ಸಾಧ್ಯ, ಪೇಮೆಂಟ್ ಗಿರಾಕಿ ಆಗಕ್ ಸಾಧ್ಯ?
ಪೊಲೀಸ್ ಕಮಿಷನರ್ ಅವರು ಈ ಕೂಡಲೇ ಅವರು ಮೈಸೂರಿಗೆ ಬಂದು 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 ಅಶಾಂತಿಯ ವಾತಾವರಣವನ್ನ ಉಂಟು ಮಾಡುವಂತ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಗಡಿಪಾರು ಮಾಡಬೇಕು ಮತ್ತೆ ಅವ್ರನ್ನ ಬಂಧಿಸಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇನೆ.
ಸರ್, ಯಾಕೆ ಮಾದೇವಪ್ಪರು ಒಬ್ಬರಿಗೆ ಯಾಕೆ ಗುರಿ ಮಾಡ್ತೀರಾ ನೀವು? ಯಾಕೆ ಅವ್ಯಾಚ್ಯ ಶಬ್ದಗಳಿಂದ ಮಾದೇವಪ್ಪರನ್ನ ನಿಂದಿಸ್ತೀರಿ? ಮಾದೇವಪ್ಪರು ಸರ್ಕಾರದ ಒಂದು ಭಾಗ, ಪರ್ಸನಲ್ ಆಗಿ ಅವ್ರನ್ನ ತಗೋಬೇಡಿ. ಅವ್ರ ಕ್ಷೇತ್ರನ ಇವರು ಏನು ಒಳ ಮೀಸಲಾತಿ ಆದ್ರೆ ಒಂದು ಎಡಗೈ ಸಮುದಾಯಕ್ಕೆ 2 ಸಿಗ್ತದೆ, ಬಲಗೈ ಸಮುದಾಯಕ್ಕೆ 3 ಸಿಗ್ತದೆ. ಅವಾಗ ಯಾರಾದ್ರೂ ಇವರು ಪಾರ್ಟಿಸಿಪೇಟ್ ಮಾಡ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ನೇರವಾಗಿ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಈ ಅರುಣ್ ಕುಮಾರ್ ಮತ್ತೆ ಈ ಭಾಸ್ಕರ್ ಪ್ರಸಾದ್ ಏನಿದ್ದಾರೆ, ಇಬ್ರು ದೊಡ್ಡ ಅವಿವೇಕಿಗಳು ಇವರು. ಇವರಿಬ್ಬರು ಉದ್ದೇಶ ಏನಿದ್ರು ಚುನಾವಣೆಗೆ ನಿಲ್ಲುವ ಉದ್ದೇಶ ಹೊಂದ್ಕೊಂಡಿದ್ದಾರೆ. ದುಡ್ಡು ಫೀಡ್ ಆಗ್ತಾ ಇದೆ ಸರ್ ಇವ್ರಿಗೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವ್ರು ಈ ರೀತಿ ಮಾಡಬೇಕು ಅಂತಾನೆ ಇವರಿಬ್ಬರಿಗೂ ಪರ್ಸನಲ್ ಆಗಿ ಕರೆದಿ ಬಿಜೆಪಿ ಮತ್ತೆ RSS ಅವರು ದುಡ್ಡು ಸಪ್ಲೈ ಮಾಡ್ತಾ ಇದ್ದಾರೆ. ಆಮೇಲೆ ಭಾಸ್ಕರ್ ಪ್ರಸಾದ್ SDPI ಒಬ್ಬ ಕ್ಯಾಂಡಿಡೇಟ್ ಇವರು. SDPI ಅಲ್ಲಿ ಕಾರ್ಯದರ್ಶಿನೇ ಏನೋ ಆಗಿದ್ದಾರೆ ಇವರು. ಪ್ರಚಾರಕ್ಕೆ ಹೋಗಂತವ್ರು ಇವರು. ಆ ಪಕ್ಷದ ಪರವಾಗಿ ದುಡ್ಡುಗಳು ತಗೊಂಡಿದ್ದಾರೆ, ಭಾಷಣ ಮಾಡಕ್ ಹೋಗೋದು ಇವರು. ಇವ್ರದ್ದು ಏನು ವೃತ್ತಿ ಇಲ್ಲ ಇವ್ರದ್ದು. ನಮ್ಮ ಎಡಗೈ ಬೇರೆ ಸಮುದಾಯ ಬೇರೆ, ಬಲಗೈ ಸಮುದಾಯ ಬೇರೆ ಅಂತ ಹೇಳಿ ಇವರು ಡಿವೈಡ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಜನಾಂಗನ ಒಂದು ಮಾಡಕ್ ಹೊರಟಿಲ್ಲ. ಆ ಜನಾಂಗಕ್ಕೆ ಏನು ನಮ್ಮ ಎಡಗೈ ಸಮುದಾಯಕ್ಕೆ ಒಳ್ಳೇದ್ ಮಾಡಕ್ ಬಂದಿಲ್ಲ, ಅವ್ರಿಗೆ ಮೀಸಲಾತಿ ಕೊಡ್ಸಕ್ ಬಂದಿಲ್ಲ. ಇವರಿಬ್ಬರ ವೈಯಕ್ತಿಕ ಹಣ ಗಳಿಸುವಿಕೆ.
ಈ ರಾಜ್ಯದ ವಿಧಾನ ಪರಿಷತ್ನ ಸದಸ್ಯರಾದ ಡಾಕ್ಟರ್ ತಿಮ್ಮಯ್ಯನವರು ಮತ್ತು ಸಚಿವರಾದಂಥ ಡಾಕ್ಟರ್ HC ಮಹದೇವಪ್ಪನವರ ವಿರುದ್ಧ ಭಾಸ್ಕರ್ ಪ್ರಸಾದ್ ಅವರು ಮೊನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿ ಭಾಳ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ನಿಲ್ಲಿಸಿದ್ದಾರೆ. ಭಾಳ ಕೆಳಮಟ್ಟದ ಪದಗಳನ್ನು ಬಳಕೆ ಮಾಡೋದ್ರ ಮೂಲಕ ಸಮಾಜದ ಸ್ವಸ್ಥವನ್ನು ಹಾಳು ಮಾಡಿಕೊಟ್ಟಿದ್ದಾರೆ. ಡಾಕ್ಟರ್ ತಿಮ್ಮಯ್ಯನವರು ಈ ರಾಜಕಾರಣದಲ್ಲಿ ಒಂದು ಕಳಂಕ ರಹಿತ ರಾಜಕಾರಣಿ. ಅವರು ಅದು ರಾಜ್ಯದ ಉನ್ನತ ಅಧಿಕಾರಿಯಾಗಿ ದೇವರಾಜ ಅರಸು ಅವರು ತಿಮ್ಮಯ್ಯನವರ ಬುದ್ಧಿವಂತಿಕೆ ಮತ್ತು ಅವರ ನಾಲೆಡ್ಜ್ಗೆ ಡೈರೆಕ್ಟ್ THO ಆಗಿ ನೇಮಕ ಮಾಡಿದರು ಮುಖ್ಯಮಂತ್ರಿಗಳಂತ ದೇವರಾಜ ಅರಸು ಅವರು. ಅದು ವಿಧಾನಸಭೆಯಲ್ಲಿ ಚರ್ಚೆ ಆಗಿತ್ತು. ಅಂಥ ಒಬ್ಬ ಗಟ್ಟಿತನದ ಬದ್ಧತೆ ಇರುವಂಥ ನಾಯಕರು ಡಾಕ್ಟರ್ ತಿಮ್ಮಯ್ಯನವರು. ಅಂಥ ವ್ಯಕ್ತಿಯ ವಿರುದ್ಧ ಕೀಳು ಪದದ ಬಳಸೋದ್ರ ಮೂಲಕ ಭಾಸ್ಕರ್ ಪ್ರಸಾದ್ ಭಾಳ ತುಚ್ಛ ಮನಸ್ಥಿತಿಯನ್ನು ಹೊಂದಿದ್ದೀನಿ. ಇಲ್ಲಿ ಪೇಮೆಂಟ್ ಗಿರಾಕಿ ಭಾಸ್ಕರ್ ಪ್ರಸಾದ್ ಅವರೇ. ಯಾಕೆ ಅಂತಂದರೆ ಈಗ ಹಿಂದೆ ಎಲ್ಲ ಅವ್ರು ಏನೇನು ಮಾಡಿದಾರೆ ಗೊತ್ತಿದೆ. ಈಗ ತಿಮ್ಮಯ್ಯನವರು ಜನಗಳಿಂದ ಆಯ್ಕೆ ಆಗಿರುವಂಥವ್ರು. ಸೊ ತಿಮ್ಮಯ್ಯನವ್ರ ವಿರುದ್ಧ ಮಾತಾಡೋದಿದೆಯಲ್ಲ, ಅದು ಎಚ್ಚರಿಕೆಯಿಂದ ಭಾಷೆ ಹಿಡಿತಾ ಇರಬೇಕು ಮತ್ತು ಆ ಪರಿಜ್ಞಾನ ಇರಬೇಕು. ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ನಾಯಕರು ತಿಮ್ಮಯ್ಯನವರು. ಬರೀ ರಾಜಕಾರಣಿಯಾಗಿ ಮಾತ್ರ ಅಲ್ಲ, ಅವರು ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಉನ್ನತ ಸ್ಥಾನದಲ್ಲಿರುವಂಥ ಒಬ್ಬ ನಾಯಕರು.
ಅಲ್ಲಿಗೆ ಏನು ಇಂಟೆನ್ಷನ್
ಬರೀ ರಾಜಕಾರಣ ಇದಷ್ಟೇ. ಆ ಕಾರಣಕ್ಕಾಗಿ ನೀವು ಯಾವುದೇ ವ್ಯಕ್ತಿನ ಟೀಕೆ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬೇಡ ಅಂತ ಹೇಳೋದಿಲ್ಲ, ಆದರೆ ಎಲ್ಲೆಯನ್ನ ಮೀರಬಾರ್ದು. ಬಹಳ ಪ್ರಮುಖವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆರೋಗ್ಯಕರವಾದಂಥ ಟೀಕೆ ಇರಬೇಕು. ಸೊ ನೀವು ಆರೋಗ್ಯಕರ ಟೀಕೆ ಮಾಡಿ, ನಾವು ನಮ್ಗೆ ಯಾರು ವಿರೋಧ ಇಲ್ಲ. ಆದರೆ ಈ ಥರದ ಅವಹೇಳನವನ್ನು ಮುಂದೆ ಮಾಡಿದ್ರೆ ಡಾಕ್ಟರ್ ತಿಮ್ಮಯ್ಯನವರ ವಿರುದ್ಧ ನಾವೆಲ್ಲ ಮತ್ತೆ ದಲಿತ ಮಹಾಸಭಾ ಮತ್ತು ಎಲ್ಲ ಹಿಂದುಳಿದ ಒಕ್ಕೂಟ ಎಲ್ಲ ಒಟ್ಟಾಗಿ ಸೇರಿ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತದೆ, ಉಗ್ರ ಹೋರಾಟ ಹಮ್ಮಿಕೋಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು.
ಏನು ಎಚ್ಚರಿಕೆ ಕೊಡ್ತಾರೆ?
ಡಾಕ್ಟರ್ ತಿಮ್ಮಯ್ಯ ಅವರು ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಉಳ್ಳಂತಹ ಒಬ್ಬ ರಾಜಕಾರಣಿ, MLC ಆಗಿದ್ದಾರೆ. ಇವರು ಪ್ರಬಲವಾಗಿ ಈ ಒಂದು ಅವರ ಸಮುದಾಯದಿಂದ ಮೈಸೂರು ಪ್ರಾಂತ್ಯದಲ್ಲಿ ಒಬ್ಬ ಶಕ್ತಿಯುತ ಶಾಲಿಯಾಗಿ ರಾಜಕೀಯವಾಗಿ ಬೆಳೀತಿದ್ದಾರೆ ಅಂತ ಸಹಿಸ್ಕೊಳ್ಳೋಕ್ಕಾಗದೆ ಈ ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವರು ಅವ್ರನ್ನ ತೇಜೋವಧೆ ಮಾಡುವ ಮೂಲಕ ಈ ಒಂದು ಅವಹೇಳನಕಾರಿಯಾಗಿ ಮಾತಾಡ್ತಿದ್ದಾರೆ. ಮತ್ತು HC Mahadevappa ಸಾಹೇಬರು ಕೂಡ ಈ ಒಂದು ದಲಿತ ಸಮುದಾಯಕ್ಕೆ ಈ ಒಂದು ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಪ್ರಾಬಲ್ಯ ಉಳ್ಳಂತಹ ಜನಾನುರಾಗಿಯಾಗಿ ಬೆಳೀತಾ ಇದ್ದಾರೆ. ಅವರ ಒಂದು ಸಂವಿಧಾನ ವಿಚಾರವಾಗಿ ಅವರು ತೆಗೆದುಕೊಂಡಂತಹ SCCP, TSP ಯೋಜನೆಗಳು ಮತ್ತು ಪರಿಶಿಷ್ಟ ಜಾತಿಯವರಿಗೆ ಸರ್ಕಾರದಿಂದ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಜನಸಾಮಾನ್ಯರಿಗೆ ಒಬ್ಬ ಉತ್ತಮ ನಾಯಕನಾಗಿ ಬೆಳೀತಾ ಇದ್ದಾರೆ. ಇದನ್ನ ಸಹಿಸ್ಕೊಳ್ಳೋಕ್ಕಾಗದೆ ಇವರಿಬ್ಬರು ಕೂಡ ಈ ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವರು BJP ಏಜೆಂಟ್ಗಳಾಗಿ ಇವರೇ ಪೇಮೆಂಟ್ ಗಿರಾಕಿಯಾಗಿದ್ದಾರೆ. ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವರು BJP agent ಆಗಿ ಒಬ್ಬ ಪೇಮೆಂಟ್ ಗಿರಾಕಿಗಳಾಗಿದ್ದಾರೆ. ಇವರು ಮುಂದಿನ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಟಿ ನರಸೀಪುರ ಕ್ಷೇತ್ರದಲ್ಲಿ ಒಬ್ಬ ಆಕಾಂಕ್ಷಿಯಾಗಿದ್ದಾರೆ. ಈ ಕಾರಣಕ್ಕೋಸ್ಕರ ಇವರು ಅರುಣ್ ಕುಮಾರ್ ಅವರು ಮತ್ತು ಭಾಸ್ಕರ್ ಪ್ರಸಾದ್ ನೆಲಮಂಗಲದಲ್ಲಿ ಚುನಾವಣೆ ನಿಲ್ಲೋದಕ್ಕೋಸ್ಕರ ಈ ರೀತಿಯಾದಂಥ ದಲಿತ ಸಮುದಾಯದ ಜನಗಳನ್ನ ವಿಭಾಗ ಮಾಡುವ ಮೂಲಕ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಷಡ್ಯಂತ್ರವನ್ನ ಮಾಡುವ ಮುಖಾಂತರ ದಲಿತ ನಾಯಕರನ್ನ ಹೀನಾಯವಾಗಿ ತೇಜೋವಧೆ ಮಾಡುವ ಮೂಲಕ ಈ ಒಂದು ನಾಯಕತ್ವವನ್ನ ಬೆಳೆಸ್ಕೊಳ್ಳೋದಕ್ಕೋಸ್ಕರ ಒಂದು ಸಂಚನ್ನ ರೂಪಿಸಿದ್ದಾರೆ.
ಇನ್ನೊಬ್ಬ ನೆಲಮಂಗಲ
ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ನಮ್ಮ ನಾಯಕರುಗಳ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿದ್ರೆ ಇವರ ವಿರುದ್ಧ ಉಗ್ರವಾದಂಥ ಚಳುವಳಿಯನ್ನು ನಡೆಸ್ತಾ ಇದ್ದೇವೆ. ಮತ್ತು ಪೊಲೀಸ್ ಕಮಿಷನರ್ ಅವರು ಈ ಕೂಡಲೇ ಅವರು ಮೈಸೂರಿಗೆ ಬಂದು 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 ಅಶಾಂತಿಯ ವಾತಾವರಣವನ್ನ ಉಂಟು ಮಾಡುವಂತ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಗಡಿಪಾರು ಮಾಡಬೇಕು ಮತ್ತೆ ಅವ್ರನ್ನ ಬಂಧಿಸಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇನೆ.
ಸರ್, ಇವರು ಇಬ್ಬರದು ಉದ್ದೇಶ ಏನೂ ಇಲ್ಲ. ಈ ಅರುಣ್ ಕುಮಾರು ಮತ್ತೆ ಈ ಭಾಸ್ಕರ್ ಪ್ರಸಾದ್ ಏನಿದ್ದಾರೆ, ಇಬ್ಬರು ದೊಡ್ಡ ಅವಿವೇಕಿಗಳು ಇವರು. ಇವರಿಬ್ಬರು ಉದ್ದೇಶ ಏನಿದ್ರು ಚುನಾವಣೆಗೆ ನಿಲ್ಲುವ ಉದ್ದೇಶ ಹೊಂದ್ಕೊಂಡಿದ್ದಾರೆ. RSS ಅವರು ಮತ್ತೆ BJP ಅವರು ಕುಮ್ಮಕ್ಕು ಕೊಟ್ಟು SC ಬಲಗೈ ಹಾಗೂ ಎಡಗೈ ಇಬ್ಬರಿಗೂ ಒಡೆದು ಏನು ಈ ಒಳ ಮೀಸಲಾತಿ ಜಾರಿ ಆಗ್ತದೆ, ಅದರಲ್ಲಿ ಯಾವುದಾದ್ರೂ ಎರಡು ಸ್ಥಾನಗಳನ್ನು ಇವರು ಪಡೆದುಕೊಳ್ಳುವ ಉದ್ದೇಶದಿಂದ, ಯಾಕಂದರೆ ಈಗಾಗಲೇ ಎಡಗೈ ಸಮುದಾಯದಲ್ಲಿ ಭಾಳಷ್ಟು ನಾಯಕರುಗಳಿದ್ದಾರೆ. ಇವ್ರಿಗೆ ಯಾರಿಗೂ ಯಾವ ಪಕ್ಷದಲ್ಲೂ ಟಿಕೆಟ್ ಕೊಡಲ್ಲ, ಯಾರಿಗೆ ಇವರಿಬ್ಬರಿಗೂ, ಅರುಣ್ ಕುಮಾರ್ಗೂ ಕೊಡಲ್ಲ, ಭಾಸ್ಕರ್ ಪ್ರಸಾದ್ಗೂ ಕೊಡಲ್ಲ. ಸರ್, ನಮ್ಮ ತಿಮ್ಮಾಪುರ್ ಇದ್ದಾರೆ, ಆಂಜನೇಯ ಅವರು ಇದ್ದಾರೆ, KH Muniyappa ಅವರು ಇದ್ದಾರೆ, ಮೈಸೂರಿಂದ ಧರ್ಮಸೇನ ಇದ್ದಾರೆ, ಮತ್ತೆ ತಿಮ್ಮಯ್ಯವರು ಇದ್ದಾರೆ. ಸಾಕಷ್ಟು ಜನ ನಮ್ಮ ಎಡಗೈ ಸಮುದಾಯದಲ್ಲಿ ನಾಯಕರುಗಳಿದ್ದಾರೆ. ಸರಿಪಡಿಸ್ತಕ್ಕಂಥದ್ದು ಯಾರು ಸರ್? ಸರ್ಕಾರ. ಸರ್ಕಾರ ಅಂದರೆ ಬರೀ ಮಾದೇವಪ್ಪ ಇದ್ದಾರಾ, ಒಬ್ಬರೇ ಇದ್ದಾರಾ, ತಿಮ್ಮಯ್ಯ ಒಬ್ಬರೇ ಇದ್ದಾರಾ ಸರಿಪಡಿಸೋದಕ್ಕೆ? ಸರ್ಕಾರದಲ್ಲಿ ಸಾಕಷ್ಟು ಜನ ಮಂತ್ರಿಗಳಿದ್ದಾರೆ, ಅವ್ರದೇ ಆದಂಥ ಒಂದು ಕಮಿಟಿ ರಚನೆ ಮಾಡಿದ್ದಾರೆ. ಸೊ ಆ ಕಮಿಟಿ ರಚನೆ ಮಾಡಿ ಎಡಗೈ ಸಮುದಾಯದ ನಾಯಕರುಗಳು, ಬಲಗೈ ಸಮುದಾಯದ ನಾಯಕರು ಇಬ್ಬರನ್ನೂ ಕೂಡ್ಸ್ಕೊಂಡು ಯಾವ ರೀತಿ ಮೀಸಲಾತಿನ ಇವರು ಜಾರಿಗೊಳಿಸ್ಬೇಕು ಆ ನಿಟ್ಟಿನಲ್ಲಿ ಜಾರಿಗೊಳಿಸ್ತಾರೆ.
ಸಮೀಕ್ಷೆ.
ಸಮೀಕ್ಷೆ ಅಂತೂ ಪರ್ಫೆಕ್ಟ್ ಆಗಿ ನಡೀತಾ ಇದೆ. ಸಣ್ಣ ಪುಟ್ಟ ಲೋಪದೋಷಗಳಾಗಿದೆ, ಈಗ ತಿರ್ಗಾ ಮತ್ತೆ ಸರಿಪಡಿಸ್ಕೊಂಡು ಅದನ್ನ ಮಾಡ್ತಾ ಇದ್ದಾರೆ.
ಅವರ ಆತಂಕ ಏನಂದ್ರೆ ಈ ಒಂದು
ಪರ್ಸನಲ್ ಆಗಿ ಇವರಿಬ್ಬರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಇವರಿಬ್ಬರಷ್ಟು ದಡ್ರು ಯಾರೂ ಇಲ್ಲ.
ಯಾರು ಸರ್?
ಈ ಭಾಸ್ಕರ್ ಪ್ರಸಾದ್ ಮತ್ತೆ ಅರುಣ್ ಕುಮಾರ್ ಯಾರಿದ್ದಾರೆ, ಇಬ್ರು ದಡ್ರೆ ಇವರು. ಏನ್ ಹೇಳಿ ಸುಮ್ಮನೆ ಬುದ್ಧಿವಂತರ ಥರ ಕರ್ನಾಟಕ ರಾಜ್ಯದಲ್ಲಿ ಡೋಂಗಿಯಾಗಿ ಪ್ರದರ್ಶನ ಮಾಡ್ಕೊಂಡು ಊರೂರು ಬಟ್ಟೆ ಬಿಚ್ಕೊಂಡು ತಿರುಗ್ತಾ ಇದ್ದಾರೆ. ಬನ್ನಿ, ನಮ್ಮ ಗಾಂಧಿನಗರದಲ್ಲಿ ವಲಯ ಮತ್ತು ಮಾದಿಗರು ಇಬ್ಬರು ಇದ್ದೀವಿ, ಸುಮಾರು ಒಂದು 15,000 ಜನ ಇದ್ದೀವಿ. ನಾವೆಲ್ಲ ಅಣ್ತಮ್ಮದಿರ್ ಥರ ಇದ್ದೀವಿ. ಸುಮಾರು ಒಂದು ನಮ್ಮ ತಾತ ಮುತ್ತಾದ ಕಾಲದಿಂದನೂ ನಾವೆಲ್ಲ ಅನ್ಯೋನ್ಯತೆವಾಗಿದ್ದೀವಿ. ಇವ್ರು ಬಂದು ಇಲ್ಲಿ ಶಾಂತಿ ಸುವ್ಯವಸ್ಥೆನ ಹಾಳು ಮಾಡಿ ನಮ್ಮ ಎಡಗೈ ಬೇರೆ ಸಮುದಾಯ ಬೇರೆ, ಬಲಗೈ ಸಮುದಾಯ ಬೇರೆ ಅಂತೇಳಿ ಇವರು ಡಿವೈಡ್ ಮಾಡಲಿಕ್ಕೆ ಹೊರಟಿದ್ದಾರೆ. ಜನಾಂಗನ ಒಂದು ಮಾಡಕ್ಕೆ ಹೊರಟಿಲ್ಲ. ಆ ಜನಾಂಗಕ್ಕೆ ಏನು ನಮ್ಮ ಎಡಗೈ ಸಮುದಾಯಕ್ಕೆ ಒಳ್ಳೇದು ಮಾಡಕ್ ಬಂದಿಲ್ಲ, ಅವ್ರಿಗೆ ಮೀಸಲಾತಿ ಕೊಡ್ಸಕ್ ಬಂದಿಲ್ಲ. ಇವರಿಬ್ಬರ ವೈಯಕ್ತಿಕ ಹಣ ಗಳಿಸುವಿಕೆ, ದುಡ್ಡು ಫೀಡ್ ಆಗ್ತಾ ಇದೆ ಸರ್ ಇವ್ರಿಗೆ.
RSS ಯಾರು?
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವ್ರು ಈ ರೀತಿ ಮಾಡಬೇಕು ಅಂತಾನೆ ಇವರಿಬ್ಬರಿಗೂ ಪರ್ಸನಲ್ ಆಗಿ ಕರೆದಿ BJP ಮತ್ತೆ RSS ಅವರು ದುಡ್ಡು ಸಪ್ಲೈ ಮಾಡ್ತಾ ಇದ್ದಾರೆ. ಯಾರನ್ನ ಸಂಪರ್ಕ ಮಾಡಿದ್ದಾರೆ ಅದ್ರ ಬಗ್ಗೆ ನಮ್ಮ ಹತ್ರ ಇದೆ, ದಾಖಲಾತಿ ಇದೆ, ಮಾಹಿತಿ ಇದೆ.
ಮಾಹಿತಿ ಇದೆ
ಅದು ಸಮಯ ಬಂದಾಗ, ಯಾಕಂದ್ರೆ ನಾವು ಅವರೆಲ್ಲ ಅಣ್ಣ ತಮ್ಮದಿರ್ ಥರ ಇದ್ದೀವಿ, ಇದನ್ನ ದೊಡ್ಡದು ಮಾಡಬಾರ್ದು ಇದನ್ನ ಅಂತ ಹೇಳಿ ಆ ವಿಚಾರದಲ್ಲಿ ನಾವು ಇದ್ದೀವಿ ಸರ್.
ಸರ್. ಈಗ ಹೋರಾಟ ಮಾಡಿದ್ರೆ ಒಂದು ಪ್ರೆಸ್
ಯಾಕೆ ಮಾದೇವಪ್ಪರು ಒಬ್ಬರಿಗೆ ಯಾಕೆ ಗುರಿ ಮಾಡ್ತೀರಾ ನೀವು? ಯಾಕೆ ಅವ್ಯಾಚ್ಯ ಶಬ್ದಗಳಿಂದ ಮಾದೇವಪ್ಪರನ್ನ ನಿಂದಿಸ್ತೀರಿ?
ನಿಯಂತ್ರಣ ಇಲ್ವಾ?
ಮಾದೇವಪ್ಪರು ಸರ್ಕಾರದ ಒಂದು ಭಾಗ, ಪರ್ಸನಲ್ ಆಗಿ ಅವ್ರನ್ನ ತಗೋಬೇಡಿ. ಅವ್ರ ಕ್ಷೇತ್ರನ ಇವರು ಏನು ಒಳ ಮೀಸಲಾತಿ ಆದರೆ ಒಂದು ಎಡಗೈ ಸಮುದಾಯಕ್ಕೆ 2 ಸಿಗ್ತದೆ, ಬಲಗೈ ಸಮುದಾಯಕ್ಕೆ 3 ಸಿಗ್ತದೆ. ಅವಾಗ ಯಾರಾದರೂ ಇವರು ಪಾರ್ಟಿಸಿಪೇಟ್ ಮಾಡ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ನೇರವಾಗಿ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಇವರು. ಉದ್ದೇಶಪೂರ್ವಕವಾಗಿ ಯಾಕೆ ಮಾಡ್ತಾರೆ ಸರ್? ಕಾನೂನು ಸುವ್ಯವಸ್ಥೆನ ಹಾಳು ಮಾಡಿದ್ರೆ ಪೊಲೀಸವರು ಆಟೋಮೆಟಿಕ್ ನ್ಯಾಯಯುತವಾಗಿ ಪ್ರತಿಭಟನೆ ಮಾಡ್ತಾ ಇಲ್ಲ, ಅಡ್ಡದಾರಿಲಿ ಮಾಡ್ತಾ ಇರೋದು, ಜನಗಳನ್ನ ಪ್ರಚೋದಿಸೋದು, ಗಲಾಟೆ ಎಬ್ಸೋದು, ಮಿಸ್ಗೈಡ್ ಮಾಡೋದು ಜನಗಳನ್ನ.
8 10 ಕೇಸ್ ಹಾಕಿದ್ದಾರೆ.
ಮಾದೇವಪ್ಪ ಹಂಗೆ ಮಾಡ್ತಾವನೆ, ಇವರು ಮುನಿಯಪ್ಪ ಹಿಂಗೆ ಮಾಡ್ತಾವ್ರೆ ಸರ್, ಅವ್ರ ವಯಸ್ಸೇನು, ಅವರ ರಾಜಕೀಯ ಅನುಭವ ಏನು, ಇವ್ರ ವಯಸ್ಸೇನು, ಇವ್ರ ಅನುಭವ ಏನು, ರಾಜಕೀಯದಲ್ಲಿ ಇವ್ರದ್ದು ಏನು ಕೊಡುಗೆ ಇದೆ? ಇವರಿಬ್ಬರದ್ದು ಏನು ಕೊಡುಗೆ ಇಲ್ಲ, ಶೂನ್ಯ, ಇವರಿಬ್ಬರು ಶೂನ್ಯ. ಆಮೇಲೆ ಭಾಸ್ಕರ್ ಪ್ರಸಾದ್ SDPI ಒಬ್ಬ ಕ್ಯಾಂಡಿಡೇಟ್ ಇವರು.
ಎಲ್ಲಿ ಸರ್?
SDPIಯಲ್ಲಿ ಕಾರ್ಯದರ್ಶಿನೇ ಏನೋ ಆಗಿದ್ದಾರೆ ಇವರು. ಪ್ರಚಾರಕ್ಕೆ ಹೋಗಂತವ್ರು ಇವರು. ಆ ಪಕ್ಷದ ಪರವಾಗಿ ದುಡ್ಡುಗಳು ತಗೊಂಡಿದ್ದಾನೆ ಭಾಷಣ ಮಾಡಕ್ಕೆ ಹೋಗೋದು ಇವರು. ಇವ್ರದ್ದು ಏನು ವೃತ್ತಿ ಇಲ್ಲ ಇವ್ರದ್ದು.
ತಿಮ್ಮ
ತಿಮ್ಮಯ್ಯವರು ಅವರು ಆಗರ್ಭ ಶ್ರೀಮಂತರು ಅವರು. ಏನು ಹೇಳಿ, ದೇವರಾಜು ಅರಸು ಕಾಲದಿಂದನೇ ಅವ್ರು ಅವ್ರ ಹತ್ರ ಬೇಸ್ ಅನ್ನಿಸ್ಕೊಂಡು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದಂಥವ್ರು ಇವರು.
ದೇವರಾಜ ಅರಸು ಇಷ್ಟಪಟ್ಟಂತ ಹುಡುಗ. ದೇವರಾಜ ಅರಸು ಅವ್ರ ಕಾರಲ್ಲಿ ಓಡಾಡ್ತಿದ್ರಂತ ಇವರು.
ಅವರ ಒಂದು ಗರಡಿಲಿ, ಅವ್ರ ಕಾರಲ್ಲಿ ಬೆಳೆದಂಥ ಒಬ್ಬ ವ್ಯಕ್ತಿ ಈ ರೀತಿ ಇವರು ತಿಮ್ಮಯ್ಯನವರು ಯಾವ ರೀತಿ ಇವರು ಇದಾಗಕ್ಕೆ ಸಾಧ್ಯ, ಪೇಮೆಂಟ್ ಗಿರಾಕಿ ಆಗಕ್ಕೆ ಸಾಧ್ಯ?
ದೇವರಾಜ ಅರಸು ಅವರ ಕಾರ್ನಲ್ಲಿ ಹೋಗ್ತಿದ್ರಂತ ಅವ್ರನ್ನ ಇವರು.
ಅರುಣ್ ಕುಮಾರ್ಗೂ ಭಾಸ್ಕರ್ ಪ್ರಸಾದ್ಗೆ ಇಬ್ಬರಿಗೂ ಕೊಂಡ್ಕೊಬಿಡ್ತಾರೆ ವೈಯಕ್ತಿಕವಾಗಿ ಅವರು. ಸರ್, ಈ ಮೂಲಕ ಅವರಿಬ್ಬರಿಗೂ ನಾನು ಮನವಿ ಮಾಡ್ಕೊಳ್ಳೋದು ಏನಂದರೆ, ನಿಮ್ಮ ಹೋರಾಟ ನ್ಯಾಯಯುತವಾಗಿರಲಿ. ನಮ್ಮ ಎಡಗೈ ಸಮುದಾಯದವರು ನಮ್ಮ ಅಣ್ಣ ತಮ್ಮಂದಿರೇ, ಅವ್ರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಸರ್ಕಾರ ಇದೆ, ಆ ಸಮುದಾಯದ ನಾಯಕರಿದ್ದಾರೆ.
ಇದೇ ತರ ಲೂಟ್ ಟಾಕ್ ಮಾಡಿದ್ರೆ, ಇದೇ ತರ ಲೂಟ್ ಟಾಕ್.
ಮುಂದೆ ಈ ರೀತಿ ನೀವು ಮಾಡಿದ್ರೆ ನಿಮ್ಮ ವಿರುದ್ಧ ನಾವು ಎಲ್ಲ ಬಲಗೈ ಸಮುದಾಯವರು ಎಡಗೈ ಸಮುದಾಯ ಇಬ್ಬರೂ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.